ಹೇಳ್ದಂಗೆ ಅದಕ್ಕೆ ನೀವು ಮಾಡ್ಬೇಕಷ್ಟೇ. ಇವತ್ತು ಇವರೆಲ್ಲ ನಾವೆಲ್ಲ ಏನೋ ಕೊಡಿಸ್ಬೋದೋ ಕೊಡ್ಬೋದು ಅಷ್ಟೇನೆ. ಬಟ್ ಅಲ್ಲಿ ಸ್ಥಳೀಯವಾಗಿ ನಾವು ಮಕ್ಕಳಿಗೆ ಆ ಶಕ್ತಿ ನೀನೇ ತುಂಬಬೇಕು, ನಾವು ತುಂಬಕ್ಕಾಗಲ್ಲ. ತಾಯಿ ಸ್ಥಾನ ತಂದೆ ಸ್ಥಾನದಲ್ಲಿ ನೀನಿದೀಯಾ, ನಿನ್ಗೆ ನಾವೆಲ್ಲರೂ ಸಪೋರ್ಟ್ ಇದ್ದೀವಿ.
ಅಪಘಾತದಲ್ಲಿ ತಂದೆ ತಾಯಿ ಕಳೆದುಕೊಂಡ ಅನಾಥ ಮಕ್ಕಳಿಗೆ ನೆರವು ನೀಡಿದ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್. ಚಿಗಟೇನಹಳ್ಳಿ ಅನಾಥ ಮಕ್ಕಳಿಗೆ ನೆರವು ನೀಡಿದ ಸಂದೀಪ್ ಬಿ ರೆಡ್ಡಿ. ಇತ್ತೀಚೆಗೆ ತುಮಕೂರು ಬಳಿ ನಡೆದ ಕಾರು ಅಪಘಾತದಲ್ಲಿ ಮೃತಪಟ್ಟ ಕಾರಹಳ್ಳಿ ಗ್ರಾಮದ ಒಂದು ಕುಟುಂಬ. ಆ ಕುಟುಂಬದಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥರಾದ ಮಕ್ಕಳಿಗೆ ನೆರವು ನೀಡಿ ಸಾಂತ್ವನ ಹೇಳಿದ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಮಾನವೀಯತೆ ಮೆರೆದಿದ್ದಾರೆ. ಕಳೆದ ಒಂದು ತಿಂಗಳ ಹಿಂದೆ ತುಮಕೂರು ಬಳಿ ಕಾರು ಅಪಘಾತದಲ್ಲಿ ದೇವನಹಳ್ಳಿ ತಾಲೂಕು ಕಾರಹಳ್ಳಿ ದಂಪತಿಗಳು ಪ್ರಾಣ ಕಳೆದುಕೊಂಡು ಇಬ್ಬರು ಮಕ್ಕಳು ಅನಾಥರಾಗಿದ್ದರು. ಆ ಮನೆಗೆ ಸೊಸೆಯಾಗಿ ಚಿಕ್ಕಬಳ್ಳಾಪುರ ತಾಲೂಕು ಚೀಗಟೇನಹಳ್ಳಿಯಿಂದ ಮದುವೆಯಾಗಿದ್ದರು. ತಂದೆ ತಾಯಿಯನ್ನ ಕಳೆದುಕೊಂಡು ಅನಾಥರಾಗಿರುವ ಮಕ್ಕಳು ಈಗ ತಾಯಿಯ ತವರು ಚೀಗಟೇನಹಳ್ಳಿಯಲ್ಲೇ ವಾಸವಾಗಿದ್ದಾರೆ.
ಈ ಕಾಸನ್ನ ನಾವು ನಮ್ಗೆ ಏನಾದರೂ ಸ್ಟಡೀಸ್ಗೋಸ್ಕರ ಮಾತ್ರ ಉಪಯೋಗಿಸ್ತೀವಿ. ಯಾರು ಕೇಳಿದ್ರು ಕೊಡಲ್ಲ. ಈ ಸರು ನಮಗೆ ಒಂದು ಸ್ಟಡೀಸ್ಗೆ ಮಾತ್ರ ಉಪಯೋಗ ಆಗಲಿ ಅಂತ ಕೊಟ್ಟವ್ರೆ. ಅದನ್ನು ಉಪಯೋಗಿಸ್ಕೊಂಡು ನಾವು ಓದಿ ಈ ಸಮಾಜದಲ್ಲಿ ಮುಂದೆ ಬರಬೇಕು ಅನ್ನೋದನ್ನು ಯೋಚನೆ. ನಾವು ಫಸ್ಟು ನಾವು ಮೂರು ಜನ ಅಂದ್ಕೊಂಡಿದ್ವಿ. ಇವಾಗ ಅವರಿಬ್ಬರು ನಾವೆಲ್ಲರೂ ಒಂದೇ ಅಂದ್ಕೊಂಡು, ಅವರು ನನ್ನ ಸ್ವಂತ ತಂಗಿರು ಅಂದ್ಕೊಂಡು ನಾನು ಮುಂದೆ ನೋಡ್ಕೊತೀನಿ ಅವ್ರನ್ನ. ನಮ್ಮ ಅಪ್ಪ ಅಮ್ಮ ಇದ್ದಾಗ ಅವರು ನಮಗೊಂದು ಬುದ್ಧಿ ಹೇಳ್ಕೊಂಡು ಅವರು ನಮ್ಮ ಹಿಂದೆ ಅವರೇ ಅನ್ನೋ ಒಂದು ನಮ್ಗೆ ಧೈರ್ಯ ಇತ್ತು. ಇವಾಗ ಆ ಧೈರ್ಯ ನಮಗಿಲ್ಲ. ಇವಾಗ ಸಮಾಜ ಮುಂದೆ ನಿಂತ್ಕೊಂಡು ಈ ಸಂದೀಪ್ ರೆಡ್ಡಿ ಅಣ್ಣ ಅವರು ನಮಗೆ ಇದ್ದಾರೆ ಅನ್ನೋ ಒಂದು ಧೈರ್ಯದಿಂದ ನಾವು ಮುಂದೆ ನಡ್ಕೊಂಡು ಹೋಗ್ತೀವಿ.
ಅಪಘಾತ ನಡೆದ ಮರುದಿನವೇ ಶಾಸಕ ಪ್ರದೀಪ್ ಈಶ್ವರ್ ಅವರ ಮನೆಗೆ ತೆರಳಿ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಮದುವೆ ಮಾಡಿಸುವ ಭರವಸೆ ನೀಡಿ ಸಾಂತ್ವನ ಹೇಳಿ ಬಂದಿದ್ದರು. ಈ ವಿಷಯ ತಡವಾಗಿ ತನ್ನ ಗಮನಕ್ಕೆ ಬಂದ ಹಿನ್ನೆಲೆಯಲ್ಲಿ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಅವರ ಮನೆಗೆ ತೆರಳಿ ಇಬ್ಬರ ಜೊತೆಗೆ ಮೂರು ಜನ ಸೇರಿ ಒಟ್ಟು ಐದು ಜನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಎಂದು ಹಣಕಾಸು ನೆರವು ನೀಡಿ ಮಾನವೀಯತೆ ಮೆರೆದಿದ್ದಾರೆ.
ಸರ್, ಸೀಗಟೇನಹಳ್ಳಿ ಗ್ರಾಮಕ್ಕೆ ನಾನು ಭೇಟಿ ಕೊಡೋಕ್ಕೆ ಮುಖ್ಯ ಕಾರಣ ನನ್ನ ಅಣ್ಣನಾದ ಗಂಗಾಧರಣ್ಣ ಅವರು 3 ದಿವಸದಿಂದ ಮಾತಾಡ್ತಾ ಇದ್ರು. ನಾವಿಬ್ಬರು ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಿನ್ನೆ ಅವ್ರದ್ದು ಹುಟ್ಟಿದಬ್ಬ ಇತ್ತು. ಹುಟ್ಟಿದಬ್ಬಕ್ಕೆ ಏನಾದರೂ ಮಾಡ್ಬೇಕಣ್ಣ ಅಂತ ಏನೋ ಹಿಂಗೆ ತಮಾಷೆ, ನಮ್ಮ ಹತ್ರ ಮಾಡಿಸ್ಕೊಳೋ ಅಷ್ಟು ಸೇವೆ ಮಾಡಿಸ್ಕೊಳೋ ಅಷ್ಟು ಅವರು ಇದೆಲ್ಲ ಏನೋ ತಮಾಷೆಗೆ ಹಿಂಗೆ ಹೇಳ್ತಾ ಇದ್ರೆ, ಅಣ್ಣ ನಿಜವಾಗ್ಲೂ ನಿಮ್ಗೆ ಮಾಡ್ಬೇಕಂತಂದ್ರೆ ನೋಡ್ರಿ ಈ ಮಕ್ಕಳ ಕತೆ ಹೇಳಿದ್ರು. ನಾನು ಒಂದೆರಡು ಸಲ ಅಲ್ಲಿ ಇಲ್ಲಿ ವಿಡಿಯೋದಲ್ಲಿ ನೋಡಿದ್ದೆ, ಡೀಪಾಗಿ ಇದ್ರ ಬಗ್ಗೆ ಅರ್ಥ ಆಗಿರಲಿಲ್ಲ ನನಗೆ. ನಮ್ಮ ಶಾಸಕರು ಕೂಡ ಬಂದೋಗಿರೋ ವಿಷಯ ಕೂಡ ನನಗೆ ಗೊತ್ತಿತ್ತು, ಬಟ್ ಏನು ಅನ್ನೋದು ಗೊತ್ತಿರಲಿಲ್ಲ, ಯಾವ ಥರ ಆಗಿದೆ ಏನಾಗಿದೆ ಅಂತ. ಅದ್ರ ಸಂಪೂರ್ಣವಾಗಿ ನಮ್ಮ ಗಂಗಾಧರಣ್ಣ ಹೇಳಿದಾಗ ನಿಜಕ್ಕೂ ಮನಸ್ಸಿಗೆ ಏನಾದರೂ ಮಾಡಬೇಕು ಅನಿಸ್ತು. ಹೋಗೋಣ ಅಂದಿದ್ದಕ್ಕೆ ನಿನ್ನೆ ಅವ್ರ ಬರ್ತ್ಡೇ ಇದಕ್ಕೋಸ್ಕರ ಇವತ್ತೇ ಇಟ್ಕೋಣ ಅಂತ ಅವ್ರಿಗೊಂದು ಹುಟ್ಟಿದಬ್ಬದ ಕಾಣಿಕೆಯಾಗಿ ಈ ಕೆಲಸ ಮಾಡಿದ್ದೀವಿ ಅನ್ನೋದು ನಂದು ಒಂದು. ಮಕ್ಕಳು ನೋಡಿದ್ರೆ ಏನನ್ಸುತ್ತೆ ನೋಡಿ, ನಮ್ಮನೆ ಮಕ್ಕಳೇ ಇದ್ದಂಗಿದ್ದಾರೆ, ಅಷ್ಟೊಂದು ಮುದ್ದು ಮುದ್ದಾಗಿದ್ದಾರೆ, ಮುಗ್ಧವಾಗಿದ್ದಾರೆ. ಯಾವುದೋ ಒಂದು ಕೆಟ್ಟ ಕ್ಷಣದಲ್ಲಿ ಅವರು 2 ಕುಟುಂಬಗಳ ತಂದೆ ತಾಯಿ ತೀರೋಗಿ 5 ಜನ ಮಕ್ಕಳು ಅನಾಥರಾಗಿದ್ದಾರೆ.
ಆಗ ಅನಾಥರಾದಾಗ ಇಡೀ ಸಮಾಜ ಅವ್ರ ಜೊತೆ ನಿಂತಿದೆ. ನಾನೊಬ್ಬನೇ ಅಲ್ಲ, ನನ್ನ ರೀತಿ ಬೇರೆ ಬೇರೆ ಜನ ಸಹ ಸಹಾಯ ಮಾಡಿದ್ದಾರೆ. ಆಕಾಶ್ ಕಾಲೇಜ್ ಏನಿದೆ ಸ್ಕೂಲ್ ದೇವನಹಳ್ಳಿನಲ್ಲೂ, ಅವ್ರು ನಿಜಕ್ಕೂ ಈ ಮುಖಾಂತರ ಅವ್ರು ಯಾರಂತ ನಂಗೆ ಗೊತ್ತಿಲ್ಲ, ಪ್ರಶಂಸೆ ಮಾಡ್ತೀನಿ. ನಿಜಕ್ಕೂ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ.
ಇನ್ನು ಸಣ್ಣ ಸಣ್ಣ ಮಕ್ಕಳ ಪೋಷಿಸಿ ಬೆಳೆಸುವ ಜವಾಬ್ದಾರಿ ಹಿರಿಮಗಳ ಮೇಲೆ ಬಿದ್ದಿದೆ. ಹಿರಿಮಗಳೇ ತಾಯಿಯ ಸ್ಥಾನದಲ್ಲಿ ನಿಂತು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುತ್ತಿರುವಾಗ ಮಗಳು ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಆಸರೆಯಾಗಿರುವ ಸಂದೀಪ್ ರೆಡ್ಡಿ ಎಂತಹವರ ಸಹಾಯವನ್ನೇ ಆಧಾರವಾಗಿಟ್ಟು ಆತ್ಮವಿಶ್ವಾಸದ ಬದುಕು ನಡೆಸುವುದಾಗಿ ತಿಳಿಸಿದ್ದಾರೆ.
ಇವತ್ತು ಒಂದು ವಿಶೇಷ ದಿನ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಸಹಾಯ ಮಾಡೋರು ಸಮಾಜದಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳಿ. ಬಟ್ ಅದರಲ್ಲಿ ವಿಶೇಷವಾಗಿ ಈಗ ನಾವು ಅಂದ್ಕೊಂಡಿದ್ವಿ ಅವರು ಬೇರೆ ತಾಲೂಕಿನವರು, ಅವ್ರ ತಾಯಿ ಮಾತ್ರ ತವ್ರ ಮನೆ ಇಲ್ಲಿ ಅಂತ. ಬಟ್ ನನಗೆ ಅನಿಸಿದೆ ಏನಂದರೆ, ಈಗ ಬೇರೆ ಕಡೆಯವರೆಲ್ಲನೂ ಸಹಾಯ ಮಾಡಿದ್ರು, ಮತ್ತು ನಮ್ಮ MLA ಅವರು ಬಂದಿದ್ದರು, ಬಂದು ಅವರು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಬಟ್ ಇನ್ನೂ ಏನು ಇದಾಗಿಲ್ಲ. ಆದರೆ ನನಗೆ ಯಾಕೋ ಅನ್ನಿಸ್ತಾ ಮಕ್ಕಳನ್ನ ನಾನು ಯಾವಾಗಲೂ ನೋಡ್ತಾ ಇದ್ದೆ, ನಾನು ಹಳ್ಳಿಯಲ್ಲಿ ತಿರುಗುವಾಗ ಪರಿಸ್ಥಿತಿಗಳು ನೋಡ್ತಾ ಇದ್ದೆ. ಆದ್ದರಿಂದ ಈಗ ಸಂದೀಪ್ ರೆಡ್ಡಿ ಅವ್ರ ಹತ್ರ ನಾನು ಕೂತ್ಕೊಂಡು ಮಾತಾಡುವಾಗ ಹೇಳಿದೆ, ಸರ್ ಈಗ ಈ ಥರ ಚಿಕ್ಕಬಳ್ಳಾಪುರದಲ್ಲಿ ಹಿಂಗೆ ಆಗ್ಬಿಟ್ಟಿದೆ, ಬಟ್ ಅವ್ರು ನಮ್ಮ ತಾಲೂಕು ಸೇರಲ್ಲ, ಬಟ್ ಅವ್ರ ತಾಯಿಂದ್ರೆ ನಮ್ಮ ತಾಲೂಕವರು, ಬಟ್ ಅವ್ರ ಪರಿಸ್ಥಿತಿ ಹಿಂಗಿದೆ, ಇಬ್ಬರು ತಂದೆ ತಾಯಿನೂ ಕಳ್ಕೊಂಡ್ಬಿಟ್ಟಿದ್ದಾರೆ, 5 ಜನ ನಮ್ಮ ಅನಾಥ ಮಕ್ಕಳಾಗ್ಬಿಟ್ಟಿದ್ದಾರೆ. ಅದಕ್ಕೆ ನೀವು ಏನಾದರೂ ಸಹಾಯ ಸ್ವಲ್ಪ ಮನಸ್ಸು ಮಾಡ್ತೀರಾ? ಇಲ್ಲ ಇಲ್ಲ, ಏನಾದರೂ ನಮ್ಮ ತಾಲೂಕು ಹೆಣ್ಮಕ್ಳಾಗಿರೋದ್ರಿಂದ ಯಾರೇ ಆಗಲಿ ಅವ್ರು ಬಡವರು, ಅವರು ನಿರ್ಗತಿಕರಾಗಿರೋದ್ರಿಂದ ನನ್ನ ಕೈಯಲ್ಲಿ ಏನಾದರೂ ಸಹಾಯ ಮಾಡ್ಬೇಕಂತ ಆವಾಗ ನಾನು ಹೇಳಿದೆ, 3 ಜನಕ್ಕೆ ಈ ಥರ ಆಗಿದೆ, ಇಬ್ಬರಿದ್ದಾರೆ ಅಂತ.
ಈ ವೇಳೆ ದಲಿತ ಸಂಘರ್ಷ ಸಮಿತಿ ಮುಖಂಡ ಬಾಳಕುಂಟಹಳ್ಳಿ ಗಂಗಾಧರ್ ಜೊತೆಗಿದ್ದು ಆ ಕುಟುಂಬಕ್ಕೆ ನಗದು ನೆರವು ಕೊಡಿಸಿದರು.
ಪೇ ಬ್ಯಾಕ್ ಸೊಸೈಟಿ ಅಂಬೇಡ್ಕರ್ ಹೇಳಿರೋದು ಅದೇನೆ, ನೀನು ಬದುಕೋದಲ್ಲ, ನೀನು ಸಮಾಜನ ನೋಡು ಅಂತಾನೆ ಹೇಳಿರೋದು ಅಲ್ವಾ? ಅಲ್ವಾ? ಹ್ಞೂ.
ಮಂಜಕ್ಕವ್ರ ಆಪೋಸಿಟ್ ಪಕ್ಕ ರೋಡ್ಲಾರ ఇంటికి ఆపోజిట్.
ನಮ್ಮನೆ ಮಕ್ಕಳು ಯಾವುದೋ
ಪಾಪ ನಮಗೆ.
ನಮ್ಮನೆ.